ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ನಮ್ಮದು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಭೀಮನಗೂಡು ಗ್ರಾಮ. ನಾವು ಇತ್ತೀಚೆಗೆ ಫುಲ್ಲು ಮೆಣಸಿನ ಹಾಕಿದ್ದೆವು. ನಾವು ಸುಮಾರು 2 ಎಕರೆ ಮೆಣಸಿ ಹಾಕಿದ್ದು. ಬಹಳ ಬೆಲೆ ಕುಸಿತ ಕಂಡಿತ್ತು. ಏನಂದರೆ 7 ರೂಪಾಯಿ, 6 ರೂಪಾಯಿ ಈ ರೀತಿ. ಮತ್ತು ಇದನ್ನು ಒಂದು ಕುಂಟಾಲ್ ಕುಯ್ಸೋಕ್ಕೆ ಎಣ್ಣಾಳಿಗೆ 800 ರೂಪಾಯಿ ಕೊಡ್ಬೇಕು ನಾವು. ಇನ್ನು ಅಲ್ಲೇ ಸಿಗುವ ಬಾಡಿಗೆ 50 ರೂಪಾಯಿ ಕೊಡಬೇಕು ಮೂಟೆಗೆ, ನಾವು ಮಾರ್ಕೆಟ್ಗೆ ಸಾಗಿಸೋಕ್ಕೆ. ಇದನ್ನೆಲ್ಲ ಕಳೆದು ನಮಗೆ ಕೇವಲ 200 ರೂಪಾಯಿ, 300 ರೂಪಾಯಿ ಒಂದು ಕುಂಟಾಲ್ ಸಿಗುತ್ತೆ. ಇದರಲ್ಲಿ ನಾವು ಏನು ಜೀವನ ಸಾಕಬೇಕಾಗುತ್ತೆ? ಈ ರೀತಿ ಆದರೆ ರೈತರ ಜೀವನ ಎಷ್ಟು ಕಷ್ಟಕರವಾಗಿದೆ ಅಂದರೆ, ಈ ಬೆಳೆನೇ ಬೇಡ ಅನಿಸುವಷ್ಟು ಇದಾಗ್ಬಿಟ್ಟಿದೆ. ನೋಡಿ, ನೀವೇ ನೋಡ್ತಿರ್ಬೋದು, ಎಲ್ಲ ಹಣ್ಣಾಗಿದೆ, ಕುಯ್ಯೋದೇ ಬೇಡ ಅಂತ ಅಷ್ಟೊಂದು ಬೇಸರದ ಸಂಗತಿ ಇದು. ನೀವು ನೋಡ್ತಿರ್ಬೋದು, ಮೆಣಸಿನೇ ಕುಯ್ದಿಲ್ಲ ನಾವು, ಅಷ್ಟು ಬೇಜಾರಾಗೋಯ್ತು. ಎಲ್ಲಿ ಸಿಗೋದಿಲ್ಲ, ಕೈ ಬಂಡವಾಳ ಸಿಗ್ತಿರಲ್ಲ ಮಾಡಿದ್ದು ನಾವು. ಈಗ ಬೇಕಾದರೆ ನಾವೇ ನಿಮಗೆ ಈಗ ಕೆಜಿಗೆ ಎಷ್ಟಿದು 10 ರೂಪಾಯಿ ನಡೀತಿದೆ. 10 ರೂಪಾಯಿ ಕೊಡ್ತೀನಿ ನಿಮಗೆ ನಾನು. 10 ರೂಪಾಯಿಗೆ ನನಗೆ ಮೆಣಸಿ ಬೆಲೆ ತೋರಿಸ್ಬಿಡಿ ಸಾಕು. 10 ರೂಪಾಯಿಗೆ ಎಷ್ಟು ಕಷ್ಟಕರವಾಗಿದೆ ಗೊತ್ತಾ ರೈತರ ಜೀವನ. ಅದರಿಂದ ಇದೀಗ 12ನೇ ತಾರೀಕು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ನೇರ ಮಾರಾಟ ರೈತರಿಂದ 12ರಿಂದ 14ರವರೆಗೆ, 12ರಿಂದ 14ರವರೆಗೆ ಇಟ್ಟಿದ್ದಾರೆ. ಹಾಗಾಗಿ ನಾವು ರಾಜರಾಜೇಶ್ವರಿ ನಗರದಲ್ಲಿ, ಬೆಂಗಳೂರಲ್ಲಿ ನಾವು ಇದನ್ನು ನೇರ ಮಾರಾಟಕ್ಕೋಸ್ಕರ 12ನೇ ತಾರೀಕು ಇದನ್ನು ಕುಯ್ದು ತಗೊಂಡು ಬರ್ತೀವಿ ನಾವು. ನಮ್ಮದು ಭೀಮೂರು ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಸುಮಾರು ಈರುಳ್ಳಿ ಆಗಲಿ, ಟೊಮೊಟೊ ಆಗಲಿ, ಬೀನ್ಸ್ ಆಗಲಿ ಹಾಗೂ ಎಲ್ಲ ಬೆಳೆಗಳು, ಇನ್ನಿತರ ಬೆಳೆಗಳಿಗೆ ನಾವು ಸಸಿಯಿಂದ ಹಿಡಿದು ಎಷ್ಟು ಗೊಬ್ಬರ ಮತ್ತು ಆ ಸಸಿಗೆ ಎಷ್ಟು ಬಂಡವಾಳ ಹಾಕ್ತೀವಿ, ಮೂಲ ಬಂಡವಾಳ ನಾವು ನೋಡ್ಕೊಂಡ್ರೆ ಮೆಣಸಿ ನೋಡಿದ್ರೆ ಇವಾಗ ಎಷ್ಟು ಈಗ ಹಣ್ಣಾಗುತ್ತದೆ. ಮತ್ತು ಟೊಮೊಟೊ ಹಣ್ಣು ಒಂದು ಎಕರೆ ಟೊಮೊಟೊ ಇದೆ, ಅದಕ್ಕೂ ಟೊಮೊಟೊ ಇವಾಗ 5 ರೂಪಾಯಿ, 4 ರೂಪಾಯಿ ಟೊಮೊಟೊ. ಈ ರೀತಿ ಬೆಲೆ ಕುಸಿತದಿಂದ ರೈತ ಕಂಗಾಲಾಗ್ಬಿಟ್ಟಿದ್ದಾನೆ. ಹೆಂಗೆ ಯಾವ ರೀತಿ ಜೀವನ ಮಾಡಬೇಕು? ಮಕ್ಕಳ ಓದ್ಸೋದ ಅಥವಾ ಹೆಂಡ್ತಿ ಮಕ್ಕಳ ಸಂಸಾರ ಮಾಡೋದ ಅಥವಾ ಸಂಸಾರ ನಡೆಸ್ಕೊಂಡು ಹೋಗೋಕ್ಕೆ ತುಂಬ ತೊಂದರೆ. ಈ ರೀತಿ ಬೆಲೆ ಕುಸಿತದಿಂದ ರೈತ ಏನು ಮಾಡಬೇಕು? ಮುಂದಿನ ದಾರಿ ಹುಡುಕ್ಬೇಕತ್ತಪ್ಪ. ಅದೇ ಒಂದು ಹೋಮ್ ಗಾರ್ಡ್ಗೆ ಅಥವಾ ಒಂದು ಹೋಟ್ಲು, ಒಂದು ಕೆಲಸಕ್ಕೆ ಹೋಗಿ ನಾವು ಜೀವನ ಸಾಕ್ಬೇಕಂತ. ರೈತನಿಗೆ ಬೆಲೆ ಒಂದು ಭೂಮಿ ಇದ್ರೂ ಬೆಳೆದಂಥ ಬೆಳೆಗೆ ಒಂದು ಬೆಲೆ ಇಲ್ಲ. ಆ ಬೆಲೆ ಇಲ್ಲದ ಕಾರಣ ನಾವು ತುಂಬ ಕಂಗಾಲಾಗಿಬಿಟ್ಟಿದ್ದೀವಿ. ಅದರಿಂದ ಇನ್ನೇನಾದ್ರೂ ನಾವು ಅದೇ ಮೂಲ ಕಾರಣ ಮಾರ್ಕೆಟ್ನವರು ಮಧ್ಯವರ್ತಿಗಳಿಗೆ ಅವ್ರಿಗೆ ಲಾಭ ಹೊರತು ಕೊಂಡ್ಕೊಳ್ಳೋರು ಇಲ್ಲ.
ಇದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಮಾರ್ಕೆಟ್ನವರು, ಮಧ್ಯವರ್ತಿಗಳು.
ನಾವು ತಮ್ಮ ರೈತರು ಮಾರಾಟ ಮಾಡ್ತಾ ಅವ್ರಿಗೆಲ್ಲ ಮಧ್ಯವರ್ತಿಗಳಿಗೆ ಲಾಭ.
ನಮಗೂ ಇಲ್ಲ.
ಅದರಿಂದಾಡಿ ನಾವು ಬೆಂಗಳೂರಲ್ಲಿ 12ನೇ ತಾರೀಕರಿಂದ 14ನೇ ತಾರೀಕು ಗಂಟೆ ರಾಜರಾಜೇಶ್ವರಿ ನಗರ ಬೆಂಗಳೂರು ಅಲ್ಲಿ ನಾವು ಇದನ್ನ ಮೆಣಸಿ, ಕೋಸು ಇವತ್ತು ನೋಡಿದ್ವಿ ನಾವು ನಮ್ಮೂರಲ್ಲಿ ಸುಮಾರು ಒಂದು 100 ಹೆಕ್ಟರ್ ಕೋಸು, 100 ಹೆಕ್ಟರ್ ಕೋಸುಗಳು ಹಾಕಿ ತರೆಯೋರೇ ಇಲ್ಲ.
12 ತಾರೀಕು 1 ರೂಪಾಯಿ, 2 ರೂಪಾಯಿ ತಗೊಳ್ಳೋರು ಇಲ್ಲ ಅದನ್ನು.
1 ರೂಪಾಯಿ 2 ರೂಪಾಯಿ. ಅದರಿಂದ ಆ ಬೆಳೆಗಳನ್ನು ನಾವು ರಾಜರಾಜೇಶ್ವರಿ ನೇರ ಮಾರಾಟಕ್ಕೆ ಕೊಂಡೋಗಿ ನೋಡು, ಅಲ್ಲಿ ಒಂದು ಪ್ರಯೋಗನ ನೋಡಿ ನಾವು ಒಂದು ರೈತರಿಗೆ ಅನುಕೂಲ ಆಗಬೇಕು ಅಂತ ನಾನು ನೋಡ್ತಾ ನಾವು 12ನೇ ತಾರೀಕು ತಗೊಂಡು ಹೋಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು.